ನಾಯಕ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರು ಅವರ ನುಡಿಗಳಿಗಾಗಿ ಚಪ್ಪಾಳೆಗಳ ಮುಖೇನ ಸ್ವಾಗತಿಸಿ ಬಂಧುಗಳೇ, ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್.
ಇವತ್ತು ತಡ ಆಯಿತು, ಕ್ಷಮಿಸಬೇಕು. ನಿನ್ನೆ ಮಧ್ಯಾಹ್ನ ಒಂದು ಗಂಟೆಗೆ ಬೆಂಗಳೂರಿಂದ ದೆಹಲಿಯಿಂದ ಬಂದೆ. ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರು, ರಕ್ಷಣಾ ಮಂತ್ರಿ ಗಡ್ಕರಿಯವರು, ಯಾದವ್ರವರು, ಎಲ್ಲ ಮಂತ್ರಿಗಳನ್ನ ಅನೇಕ ಬೆಂಗಳೂರಿನ ವಿಚಾರದಲ್ಲಿ, ರಾಜ್ಯದ ಅನೇಕ ವಿಚಾರದಲ್ಲಿ, ಕುಡಿಯೋ ನೀರಿಗೆ ಮತ್ತು ಬೆಂಗಳೂರು ಅಭಿವೃದ್ಧಿ ವಿಚಾರದಲ್ಲಿ ಚರ್ಚೆಗೆ ಹೋಗಿದ್ದೆ ದೆಹಲಿಗೆ. ಎಲ್ಲ ಮಂತ್ರಿಗಳನ್ನ ಭೇಟಿ ಮಾಡಿ ಬಂದೆ. ಸೊ ಒಂದು ಸಂದೇಶ ಬಂತು ನನಗೆ, ಈ ದೇಶದ ಎಲ್ಲ ನಮ್ಮ ರಕ್ಷಣೆ ಮಾಡ್ತಾರಂತ ಎಲ್ಲ ಯೋಧರಿಗೆ ಗೌರವನ ಕೊಟ್ಟು ಆತ್ಮಧೈರ್ಯವನ್ನು ತುಂಬುವಂತ ಕೆಲಸ ಮಾಡಬೇಕು. ಈ ದೇಶದ ಐಕ್ಯತೆ, ಅದಕ್ಕೆ ನಾವು ಸಂಪೂರ್ಣವಾಗಿ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ತೆಗೆದುಕೊಂಡಂತ ನಿರ್ಧಾರಕ್ಕೆ ಎಲ್ಲ ಪಕ್ಷಗಳು ನಾವು ಒಗ್ಗಟ್ಟಿನಿಂದ ಬೆಂಬಲವಾಗಿ ನಿಂತಾ ಇದ್ದೇವೆ. ಜೈ ಹಿಂದ್, ಜೈ ತಿರಂಗ ಧ್ವಜವನ್ನ ಇಟ್ಟು ನಾವು ಮಾಡಬೇಕು ಅಂತ ತಕ್ಷಣ ನಮ್ಮ ಕಾರ್ಪೊರೇಷನ್ ಕಮಿಷನರ್ಗೆ, ಸರ್ಕಾರಿ ನೌಕರ ಅಧ್ಯಕ್ಷರಿಗೆ, ನಮ್ಮ ಪಕ್ಷದ ಎಲ್ಲ ಶಾಸಕರುಗಳಿಗೆ, ಮಂತ್ರಿಗಳಿಗೆ ಎಲ್ಲರೂ ಕೂಡ ಆಹ್ವಾನ ಮಾಡಿ ಹತ್ತು ಗಂಟೆಯಿಂದ ಒಂಬತ್ತುವರೆಗೆ ಮಾಡಿ ಹತ್ತುವರೆ ಒಳಗೆ ಮುಗಿಸ್ಬೇಕು ಅಂತ ಮಾಡಿದೆ. ಚೀಫ್ ಮಿನಿಸ್ಟ್ರು ಅವ್ರು ಬಂದ ತಕ್ಷಣ ಪ್ರಾರಂಭ ಮಾಡಿಸಿ ಕೆ ಆರ್ ಸರ್ಕಲ್ ಇಂದ ಕೆ ಸಿ ಎ ಸರ್ಕಲ್ ವರೆಗೂ ಕೂಡ ಬಹಳ ಯಶಸ್ಸಿನಿಂದ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಜನ ನಾನು ಅವರಿಗೆ ಅಭಿನಂದನೆ, ಕೃತಜ್ಞತೆಯನ್ನ ದೇಶದ ಪರವಾಗಿ, ಸರ್ಕಾರದ ಪರವಾಗಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇದು ಸರಳ ಕಾವೇರಿ, ಮನೆ ಬಾಗಿಲಿಗೆ ಸಂಚಾರಿ ಕಾವೇರಿ ಈ ಯೋಜನೆಯನ್ನ ಇಡೀ ಭಾರತದ ಯಾವ ನಗರಗಳಲ್ಲೂ ಇಲ್ಲದೆ ಹೋದಂತ ಹೊಸ ಯೋಜನೆಯನ್ನ ನಾವು ಪ್ರಾರಂಭವನ್ನ ನಾವು ಮಾಡ್ತಾ ಇದ್ದೀವಿ.
ನಿನ್ನೆ ನಾನು ನೆಲಮಂಗಲಕ್ಕೆ ಹೋಗಿದ್ದೆ. ಅಲ್ಲಿಗೆ ಸುಮಾರು ಸಾವಿರದ ಒಂಬೈನೂರು ಕೋಟಿ ರೂಪಾಯಿ ಒಂದು ಯೋಜನೆ. ಏನಪ್ಪಾ ಅಂತಂದ್ರೆ, ವೃಷಭಾವತಿ ನೀರನ್ನ ತೆಗೆದುಕೊಂಡೋಗಿ ಆ ಭಾಗದ ಎಲ್ಲ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ನೀರನ್ನು ಕೊಡುವಂಥದ್ದು. ಇನ್ನೊಂದು ಮೊದಲು ಯೋಜನೆ ಹಿಂದೆ ಸರ್ಕಾರದಲ್ಲಿ ನಾವು ಕೋಲಾರ್ಗೆ ಕೊಟ್ಟು ಕ್ಲೀನ್ ಮಾಡಿಬಿಟ್ಟು ಆ ನೀರನ್ನ ಎತ್ಕೊಂಡು ಕೊಡುವಂಥದ್ದು. ಇವತ್ತು ನೆಲಮಂಗಲಕ್ಕೆ ನೀರು ಹೋಗ್ತಾ ಇದೆ ಅಂದ್ರೆ, ಈ ನಮ್ಮ ಬೆಂಗಳೂರು ಅರ್ಬನ್ ವಾಟರ್ ಸಪ್ಲೈ ಏನು ಕೊಳಚೆ ನೀರಿದೆ, ನಾಯಂಡಹಳ್ಳಿ, ರಾಜರಾಜೇಶ್ವರಿ ನಗರ ಇಲ್ಲೆಲ್ಲ, ಅದನ್ನ ಕ್ಲೀನ್ ಮಾಡಿಬಿಟ್ಟು ಅದನ್ನ ಕೆರೆಗಳಿಗೆ ತುಂಬಿಸುವಂತ ಒಂದು ಯೋಜನೆಯನ್ನ ಭೂಮಿ ಪೂಜೆ ನಾನು ಮಾಡ್ತಾ ಇದ್ದೇನೆ. ಅಂದ್ರೆ ಪ್ರತಿಯೊಂದು ತೊಟ್ಟು ಕೂಡ ಬಹಳ ಜನ ಟೀಕೆ ಮಾಡ್ಬೋದು, ಇದೇನು ಹೊಸ್ತೇನಲ್ಲ. ದೆಹಲಿಯಲ್ಲಿ ಕೂಡ ಎರಡು ಪೈಪ್ ಇದೆ ಯಮುನಾ ನದಿಗೆ. ಅಲ್ಲಿ ಇದೇ ರೀತಿ ನೀರನ್ನ ಒಂದು ಸಪರೇಟ್ ಪೈಪನ್ನ ಗಿಡಗಳಿಗೆ, ವಾಹನ ತೊಳಿಲಿಕ್ಕೆ ಕಳಿಸ್ಕೊಡ್ತಾರೆ, ಫ್ಯಾಕ್ಟ್ರಿಗಳಿಗೆ. ಇನ್ನೊಂದು ಲೈನು ಕುಡಿಯೋ ನೀರಿಗೆ ಕೊಡ್ತಾರೆ. ಸೊ ಹಂಗೆ ನಾವು ಇವತ್ತು ಈ ಮಾಫಿಯಾ, ಇದೊಂದು ದೊಡ್ಡ ಮಾಫಿಯಾ. ಸುಮಾರು ನಾನು ಮಾಹಿತಿ ಪಡೆದಿದ್ದೇನೆ, ಒಂದು ಮೂರು ಸಾವಿರ ಜನ ಬೋರ್ವೆಲ್ಗಳನ್ನ ಹಾಕೊಂಡು ಟ್ಯಾಂಕರ್ಗಳಿಗೆ ತುಂಬಿ ಐನೂರು ರೂಪಾಯಿಂದ ಹಿಡಿದು ಮೂರು ಸಾವಿರ ರೂಪಾಯಿವರೆಗೂ ಟೈಮ್ ನೋಡಿ ವಸೂಲು ಮಾಡೋಂಥ ಒಂದು ಪದ್ಧತಿ ಇಟ್ಕೊಂಡಿದ್ದಾರೆ. ಇವತ್ತು ನಾವು ಆರ್ನೂರು ಲೀಟರ್ಗೆ, ಆರು ಸಾವಿರ ಲೀಟರ್ಗೆ ನಾಲ್ಕು ಸಾವಿರಕ್ಕೆ ಆರ್ನೂರ ಅರವತ್ತು ರೂಪಾಯಿ, ಆರು ಸಾವಿರಕ್ಕೆ ಏಳ್ನೂರ ನಲವತ್ತು ರೂಪಾಯಿ ಅಂತ ಫಿಕ್ಸ್ ಮಾಡಿ, ಇದು ಬೋರ್ವೆಲ್ ನೀರಲ್ಲ, ಇದು ಶುದ್ಧ ಕುಡಿಯುವಂತ ನೀರು. ನೀರಿಗೋಸ್ಕರನೇ ನೀವೆಲ್ಲ ಟ್ರೀಟ್ಮೆಂಟ್ ಮಾಡಿ ಈ ಕಾವೇರಿ ನೀರನ್ನ ಕೊಡುವಂತ ಕೆಲಸವನ್ನ ಇವತ್ತು ನಾವು ಚಾಲನೆಯನ್ನ, ಉದ್ಘಾಟನೆ ಜ್ಯೋತಿ ಯಾವಾಗಲೂ ಹಚ್ತಾ ಇದ್ದೇವೆ. ನಾನೊಬ್ಬ ಮಂತ್ರಿ ಕೂಡ ಆ ನೀರನ್ನ ಕುಡಿದು ಆರೋಗ್ಯವಂತರಾಗಿರ್ತೀನಿ ಅನ್ನೋ ಒಂದು ಸಂದೇಶ ಕೊಡಬೇಕು ಅಂತೇಳಿ ನಿಮ್ಮ ಎದುರೆಲ್ಲ ಎದುರಿಗೆನೆ ನಿಮ್ಮ ನೀರನ್ನ ಕುಡಿದು ನಾನು ಪ್ರಾರಂಭವನ್ನ ಮಾಡಿದ್ದೇನೆ. ಅವರು ಕುಡಿದಿದ್ದಾರೆ, ನೀರು ಚೆನ್ನಾಗಿತ್ತು, ಏನ್ ತೊಂದರೆ ಏನಿಲ್ಲ. ನನಗೆ ಅರ್ಥ ಆಗ್ತದೆ, ಯಾಕೆಂದ್ರೆ ನಾನೇ ಈ ಶುದ್ಧ ಘಟಕ ನೀರನ್ನ ಪ್ರಾರಂಭ ಮಾಡಿ ಇಡೀ ರಾಜ್ಯಕ್ಕೆ ಅತಿ ಹೆಚ್ಚು ಶುದ್ಧ ಘಟಕ ನೀರನ್ನ ನಮ್ಮ ಕ್ಷೇತ್ರದಲ್ಲೇ ಫಸ್ಟ್ ಪ್ರಾರಂಭ ಮಾಡಿಸಿದ್ದು. ನಮ್ಮ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಸುಮಾರು ಹೆಚ್ಚು ಕಮ್ಮಿ ಒಂದು ಮುನ್ನೂರಕ್ಕೂ ಹೆಚ್ಚು ಶುದ್ಧ ಘಟಕ ನೀರುಗಳನ್ನ ಪ್ರಾರಂಭವನ್ನು ಮಾಡಿಸಿದ್ದೆ. ಸೊ ಆ ಮೀಟ್ರು ನೀರಿನ ವಿಚಾರ ಎಲ್ಲ ಗೊತ್ತಿದೆ. ನಾನು ಈ ಇಲಾಖೆ ತೆಗೆದುಕೊಂಡ ಮೇಲೆ, ಬೆಂಗಳೂರು ನಗರದ ಇಲಾಖೆ ತೆಗೆದುಕೊಂಡ ಮೇಲೆ ಬಹಳ ಇಚ್ಛಾಶಕ್ತಿಯಿಂದ ತೆಗೆದುಕೊಂಡಿದ್ದೇನೆ. ಇದು ಬಹಳ ಕಷ್ಟವಾದಂಥ ಕೆಲಸ, ನನಗೆ ಗೊತ್ತಿದೆ, ಅಷ್ಟು ಸುಲಭ ಅಲ್ಲ.
ಏಳ್ನೂರ ನಲ್ವತ್ತು.
ಆದರೂ ಎಲ್ಲಿ ಶ್ರಮ ಎಲ್ಲ B W S S B ಅವರು ನೀವೆಲ್ಲ ರಾಮ್ ಪ್ರಸಾದ್ ಅವರ ನೇತೃತ್ವದಲ್ಲಿ ನಮ್ಮ ಸ್ಯಾಂಕಿ ಟ್ಯಾಂಕ್ನಲ್ಲಿ ಕಾವೇರಿ ಈ ಒಂದು ನಮ್ಮ ವರ್ಲ್ಡ್ಸ್ ವಾಟರ್ ಡೇ ದಿನ ಬಹಳ ಚೆನ್ನಾಗಿ ಹೊಸದಾಗಿ ಪ್ರಾರಂಭವನ್ನು ಮಾಡಿ ಆ ಸ್ಯಾಂಕಿ ಟ್ಯಾಂಕ್ನಲ್ಲಿ ಬಹಳ ವಿಜೃಂಭಣೆಯಿಂದ ಕಾವೇರಿ ಆರತಿಯನ್ನ ಮಾಡಿದ್ವಿ. ಬಹಳ ಚೆನ್ನಾಗಿ ಪ್ರಾರಂಭ ಆಯಿತು. ನನಗೂ ಟೈಮ್ ಸಿಕ್ಲಿಲ್ಲ. ನಂಗೆ ಟೈಮ್ ಸಿಕ್ಲಿಲ್ಲ ಅಂದ್ರೆ ಇನ್ನೂ ಸ್ವಲ್ಪ ಮಾಡಿಫೈ ಮಾಡಿಸ್ತಿದ್ದೆ, ಇನ್ನ ಬೇಕಾದಷ್ಟು ಯಾವ ರೀತಿ ನಾನು ಎಲ್ಲೆಲ್ಲೂ ಟ್ರಾವೆಲ್ ಮಾಡ್ತಾ ಇದ್ದೆ. ಆದ್ರೂ ಚೆನ್ನಾಗಿ ತಾವೆಲ್ಲ ಸೇರಿ ಮಾಡಿದ್ರಿ. ಈಗ ಕಾವೇರಿ ಆರತಿ ಕೂಡ ಕರ್ನಾಟಕ ಸರ್ಕಾರದ ಕಾವೇರಿ ಆರತಿಯನ್ನು ಕೂಡ ಒಂದ್ ನೂರು ಕೋಟಿ ರೂಪಾಯಿ ನನ್ನ B W S B ಎಲ್ಲ ನಿಮ್ ದುಡ್ಡಲ್ಲ, ಅರ್ಬ ನಮ್ಮ ಕಾವೇರಿ ನಮ್ಮ ಕಾವೇರಿ ಬೋರ್ಡ್ನಿಂದ ಇರಿಗೇಷನ್ ಇಲಾಖೆಯಿಂದ ಒಂದ್ ನೂರು ಕೋಟಿ ರೂಪಾಯಿ ಮೀಸಲಾಗಿ ಇಟ್ಟಿದ್ದೇನೆ. ಇನ್ನ ನಮ್ಮ ಟೂರಿಸಂ ಇಲಾಖೆಯವ್ರನ್ನ ಇನ್ವಾಲ್ವ್ ಮಾಡಿದ್ದೇನೆ, ಪವರ್ ಡಿಪಾರ್ಟ್ಮೆಂಟ್ ಅವ್ರನ್ನ ಇನ್ವಾಲ್ವ್ ಮಾಡ್ಕೊಂಡಿದ್ದೇನೆ, ಧಾರ್ಮಿಕ ದತ್ತಿಯವ್ರನ್ನ ಇನ್ವಾಲ್ವ್ ಮಾಡ್ಕೊಂಡಿದ್ದೇನೆ, ಸೊ ಕನ್ನಡ ಸಂಸ್ಕೃತಿಯವ್ರನ್ನ ಇನ್ವಾಲ್ವ್ ಮಾಡ್ಕೊಂಡಿದ್ದೇನೆ. ಅದಕ್ಕೊಂದು ಸಮಿತಿ ಮಾಡಿ ಅದಕ್ಕೆ ರಾಮ್ ಪ್ರಸಾದ್ ಅವ್ರನ್ನೇ ಚೇರ್ಮನ್ ಮಾಡಿದ್ದೀನಿ. ಮಾಡಿ ದಸರಾ ಹೊತ್ತಿಗೆ ಕಾವೇರಿ ಪೂಜೆ ನಡಿಬೇಕು. ನಮ್ಮ ಭಾರತದ ಸಂಸ್ಕೃತಿ ಏನು, ನಮ್ಮ ಮಲೆನಾಡು ಇದರಿಂದ ಕೂರ್ಗಿಂದ ಅಲ್ಲಿ ಸಂಸ್ಕೃತಿ, ನಮ್ಮ ರಾಜ್ಯದ ಎಲ್ಲ ಸಂಸ್ಕೃತಿನ ಒಳಗೊಂಡಂತೆ ಅಟ್ಲೀಸ್ಟ್ ವಾರಕ್ಕೆ ಮೂರು ದಿನ ಪೂಜೆ ನಡೆಸಬೇಕು. ಬೆಳಗ್ಗೆಯಿಂದ ಸಾಯಂಕಾಲ ಬಂದಂಥವ್ರು ಪೂಜೆ ಮಾಡ್ಕೊಂಡು ಹೋಗ್ಬೇಕು. ಆ ತಾಯಿಗೆ ಆ ನೀರಿನ ಬೆಲೆ ಗೊತ್ತಾಗಬೇಕು. ನಮ್ಮ ನೀರು ಗಂಗಾ ಚೈವ ಯಮುನಾ ಚೈವ ಕಾವೇರಿ ಗೋದಾವರಿ ಎಲ್ಲ ಕೂಡ ಹಿಂದೆ ಹಿರಿಯರು ಏನೇ ಪೂಜೆ ಪ್ರಾರಂಭ ಮಾಡ್ಬೇಕಾದ್ರೆ ನಮ್ಮ ಕಾವೇರಿನೂ ಸೇರಿಸ್ಕೊಳ್ತಾರೆ. ಈ ಕಾವೇರಿ ನೀರು ಬರೀ ಕರ್ನಾಟಕದ ಬರೀ ಅಲ್ಲಿರೋರ್ಗೆ ರೈತರದಲ್ಲ, ಬೆಂಗಳೂರು ಕುಡಿಯೋ ನೀರಲ್ಲ, ಕಾರ್ಖಾನೆಯವ್ರಿಗೆ ಇಲ್ಲಿಂದ ಹಿಡಿದು ಸಮುದ್ರ ಸೇರಗಂಟ ಕೇರಳ ಒಂದ್ ಭಾಗ, ತಮಿಳುನಾಡು ಒಂದ್ ಭಾಗ, ನಮ್ಮ ಭಾಗ ಎಲ್ಲರೂ ಕೂಡ ಅನುಕೂಲ ಆಗ್ತದೆ. ಇನ್ನೊಂದು ಮಾಧ್ಯಮದ ಸ್ನೇಹಿತರಿಗೆ ನಾನು ಹೇಳ್ತಾ ಇದ್ದೀನಿ, ಬರೀ ಆರ್ನೂರು ಚಿಕ್ಕ ಮನೆಗಳಿಗೆ ಬರೀ ಒಂದ್ ಸಾವಿರ ರೂಪಾಯಿ ಕನೆಕ್ಷನ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಆಮೇಲೆ ಅಪಾರ್ಟ್ಮೆಂಟ್ ಅವ್ರಿಗೆ ಅವ್ರು ಒಂದೇ ಸತಿ ಕಟ್ಟಕ್ ಆಗಲ್ಲ ಅಂತೇಳಿ ಅವರು ಬಹಳ ಜನ ಬೋರ್ವೆಲ್ ಹಾಕೊಂಡು ಬೇರೆ ಬೇರೆ ರೀತಿ ನಡೀತಾ ಇದೆ, ಮಿಸ್ಯೂಸು ನಡೀತಾ ಇದೆ. ಅದಕ್ಕೆ ನಾನು ಒಂದು ವರ್ಷ ಟೈಮ್ ಕೊಟ್ಟು ಫಸ್ಟ್ ಇಪ್ಪತ್ತು ಪರ್ಸೆಂಟ್ ಮಾತ್ರ ತೆಗೆದುಕೊಂಡು ಒಂದು ವರ್ಷ ಟೈಮ್ ತೆಗೆದುಕೊಂಡು ಹತ್ತು ಹನ್ನೆರಡು ತಿಂಗಳು ಇನ್ಸ್ಟಾಲ್ಮೆಂಟ್ ಕೊಟ್ಟು ಅದು ಕೂಡ ರೆಗ್ಯುಲೈಸ್ ಮಾಡಿದ್ರೆ ಆಗ ಲೆಕ್ಕಾಚಾರ ಬರ್ತದೆ, ಮೀಟ್ರು ಕೂಡ ಲೆಕ್ಕಾಚಾರ ಬರ್ತದೆ ಅಂತೇಳಿ ಇದನ್ನ ತೀರ್ಮಾನ ಮಾಡಿದ್ದೇವೆ. ಹಿಂಗೆ ಹೊಸ ಹೊಸ ಯೋಜನೆಗಳನ್ನ ಇವತ್ತು ಮಾಡ್ತಾ ಇದ್ದೇವೆ. ಸೊ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಇನ್ನೊಂದು ದಿನ ನಾನು ಈ ಸೀರ್ವೇಜ್ ಬಗ್ಗೆ ಒಂದು ಸಪ್ರೇಟ್ ಮೀಟಿಂಗ್ ಮಾಡೋನಿದ್ದೇನೆ.
ಯಾವ ರೀತಿ ಮಾಡ್ಬೋದು, ನೀರು ಕೆಲವು ಕಡೆ ಮಿಕ್ಸ್ ಆಗ್ತಾ ಇದೆ ಅನ್ನೋದು ಕೂಡ ಮಧ್ಯ ನನಗೆ ಕೆಲವರು ಹೇಳ್ತಾ ಇದ್ದಾರೆ. ಆ ಪಾಯಿಂಟ್ಗಳೆಲ್ಲ ನಾನು ಹುಡುಕುವಂಥದ್ದು, ಅದನ್ನು ಯಾವ ರೀತಿ ಸರಿ ಮಾಡಬೇಕು. ಆಮೇಲೆ ಈಗ ಹೊಸದಾಗಿ ಎರಡನೇ ಪಾಯಿಂಟ್ ಏನು ತೆಗೆದುಕೊಳ್ತಾ ಇದ್ದೀವಿ, ಆ ನೀರನ್ನ ಎಲ್ಲ ಕ್ಲೀನ್ ಮಾಡೋಂಥದ್ದು, ಸಿವೇಜ್ನ ವಾಟರ್ನ ಟ್ರೀಟ್ ಮಾಡಿ ಮಾಡೋಂಥದ್ದು, ಅದು ನಿಮ್ಮ ಮೇಲೆ ದುಬಾರಿ ಆಗಬಾರ್ದು. ಅದು ಕೂಡ ನಾನು ಸೆಂಟ್ರಲ್ ಗೌರ್ಮೆಂಟ್ ಅವರು ಬೇರೆ ಬೇರೆ ವರ್ಲ್ಡ್ ಬ್ಯಾಂಕ್ ಸ್ಕೀಮ್ಸಲ್ಲಿ ಇದನ್ನು ತೆಗೆದುಕೊಂಡು ನೀರನ್ನ ಯಾವ ರೀತಿ ಶುದ್ಧ ನೀರನ್ನ ಬೇರೆ ಕಡೆ ರೈತರಿಗೂ ಕೊಡಬೇಕು, ಈ ನೀರನ್ನ ಅದಕ್ಕೆ ಏನು ಮಾಡ್ಬೋದು, ನಿಮ್ಗೆ ಮೇಲೆ ಭಾರ ಬಿಡಬಾರ್ದು ಅನ್ನೋದು ಕೂಡ ನಾನು ಸಪ್ರೇಟ್ ಇನ್ನೊಂದು ಮೀಟಿಂಗ್ ನಾನು ಸದ್ಯಕ್ಕೆ ನಾನು ಮಾಡೋನಿದ್ದೇನೆ. ಸೊ ಅದರಿಂದ ಒಟ್ಟಾರೆ ನನಗೆ ಇವತ್ತು ಸ್ವಲ್ಪ ಲೇಟ್ ಆಯಿತು, ಆದರೂ ತಾವೆಲ್ಲ ಭಾಳ ತಾಳ್ಮೆಯಿಂದ ಇದ್ದು ಈ ಒಂದು ದೊಡ್ಡ ಕಾರ್ಯಕ್ರಮ ಇದೇನು ನೀವು ನಾವು ಇವತ್ತು ಈ ಸಂಚಾರಿ ಆ, ಸರಳ ಕಾವೇರಿ ಸಂಚಾರಿ ಕಾವೇರಿ ಯೋಜನೆ ಇದೇನು ಸಣ್ಣದಲ್ಲ. ಹೋದ ವರ್ಷ ಬಹಳ ದೊಡ್ಡ ಭೀಕರವಾದಂಥ ಬರಗಾಲದಲ್ಲಿ ಬಹಳ ಚೆನ್ನಾಗಿ ಮ್ಯಾನೇಜ್ಮೆಂಟ್ ಮಾಡಿದ್ರಿ. ನಾನು ಮಧ್ಯೆ ಹೋಗಿ ಕೆಲವು ಎರಡು ಮೂರು ದೊಡ್ಡ ಜಾಗದಿಂದ ನಿಂತ್ಕೊಂಡು ಕೆರೆಗಳು ನೋಡಿದೆ. ನಮ್ಮ ಕನಕಪುರಕ್ಕೆ ಹೋಗ್ಬೇಕಾದ್ರೆ ನಿಂತ್ಕೊಂಡು ಆ ಕೋಡೆ ಬ- ಇದು ಬ- ಇದ್ರ ಮೇಲೆ ಆ ಪ್ರೆಸ್ಟೀಜ್ ಬಿಲ್ಡಿಂಗ್ ಮೇಲೆ ನಿಂತ್ಕೊಂಡು ನೋಡಿದೆ. ಒಂದು ಮೂರ್ನಾಲ್ಕು ಕೆರೆ ಎಲ್ಲ ಒಂಚೂರು ಬತ್ತೋಗಿತ್ತು, ಒಂದೆಲ್ಲ ನೀರೇ ನಿಂತೋಗಿತ್ತು. ಈಗ ಆದಷ್ಟು ಆ ಕೆರೆಗಳಿಗೆ ಯಾವ ರೀತಿ ನಾವು ತುಂಬೋದು, ನೀರಿಗೆ ಯಾವ ರೀತಿ ನಾವು ಹೊರಗಡೆ ನೀರನ್ನ ಯಾವ ರೀತಿ ಹೊರಗಡೆ ಎಲ್ಲೂ ವೇಸ್ಟ್ ಆಗಿ ಹೋಗ್ದಂಗೆ ನೀರುಗಳನ್ನ ತುಂಬಲಿಕ್ಕೆ, ಅಂತರ್ಜಲವನ್ನು ಹೆಚ್ಚಿಸ್ಲಿಕ್ಕೆ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯನೂ ಕೂಡ ಅದನ್ನು ನಾನು ಅಲ್ಲೇ ನಮ್ಮ ಕಾರ್ಪೊರೇಷನ್ ಪ್ಲಾನ್ ಸ್ಯಾಂಕ್ಷನ್ ಮಾಡುವಂಥ ಅಧಿಕಾರಿ ಮೊನ್ನೆ ತಾನೇ ಲೇಕ್ ಡೆವಲಪ್ಮೆಂಟ್ ಅಥಾರಿಟಿ ಮೀಟಿಂಗು ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಅದು ಕೂಡ ಮೀಟಿಂಗ್ ಕೂಡ ನಾವು ಮಾಡಿದ್ದೇವೆ. ಸೊ ಅದೆಲ್ಲ ಕೂಡ ಯಾವ ರೀತಿ ಮಾಡಬೇಕು. ಆಮೇಲೆ ಈ ನಮ್ಮ ಬೆಂಗಳೂರು ಪಕ್ಕದಲ್ಲಿ ಸಿವೇಜ್ ಲೈನ್ ಹೋಗುವಾಗ ಎಲ್ಲ ಕಡೆನೂ ಕೂಡ ಇನ್ನು ಮುಂದಕ್ಕೆ ಜಾಸ್ತಿ ಯಾರು ಕಸ ಹಾಕದೆ, ಆ ಕಸದೊಂದು ದೊಡ್ಡ ಮಾಫಿಯಾ. ಏನ್ ನಾಲ್ಕು ವರ್ಷದಿಂದ ನಮಗೆ ಕೆಲಸ ಮಾಡಕ್ಕೆ ಬಿಡ್ತಿಲ್ಲ, ಎಲ್ಲ ಕೋರ್ಟ್ಗೆ ಹೋಗ್ಬಿಟ್ಟು ನಿಲ್ಸಿದ್ರು. ಏನು ಒಂದೇ ರೂಮಲ್ಲಿ ಕೂತ್ಕೊಂಡು ಎಲ್ಲ ಬೋ ಹಾಕೊಂಡ್ಬಿಟ್ಟಿದ್ರು. ಸಿ ಒಡಿಗೆ ಹಾಕೊಂಡು ಅದನ್ನೆಲ್ಲ ಎನ್ಕ್ವೈರಿ ಮಾಡಿಸಿದ್ದೀನಿ, ಅದೆಲ್ಲ ದಾಖಲೆ ಇದೆ, ಅದನ್ನ ಆಮೇಲೆ ಮಾತಾಡ್ತೀನಿ. ಸದ್ಯ ಕೋರ್ಟ್ ಅವರು ಕೂಡ ನೀವು ಇದನ್ನ ಹೊಸ ಟೆಂಡರ್ ಮಾಡಬೇಕು ಅಂತೇಳಿ ಅವರು ಕೂಡ ಅನುಮತಿ ಕೊಟ್ಟಿದ್ದಾರೆ. ಸೊ ಇದು ಬೆಂಗಳೂರಿಗೆ ಅನೇಕ ಈ ಕಸ, ಕೊಳಚೆ ನೀರು, ಕುಡಿಯೋ ನೀರು, ವಿದ್ಯುತ್ ಶಕ್ತಿ, ಸಂಚಾರಿ ಇವೆಲ್ಲ ಕೂಡ ಬಹಳ ಪ್ರಮುಖವಾದಂಥ ವಿಚಾರ. ಅದಕ್ಕೆ ಬಹಳ ದೊಡ್ಡ ದೊಡ್ಡ ಯೋಜನೆಗಳ ತೆಗೆದುಕೊಳ್ಬೇಕಾದ್ರೆ ನಮ್ಮ ಸರ್ಕಾರ ಕೂಡ ಇವತ್ತು ಎಲ್ಲ ಸ್ಕೀಮ್ಸ್ಗೂ ಕೂಡ ಒಳ್ಳೆ ಗೌರ್ಮೆಂಟ್ ಗ್ಯಾರಂಟಿ ಕೂಡ ಇವತ್ತು ಕೊಟ್ಟಿದೆ. ನಾನು ಕೂಡ ಎಲ್ಲರ ಮನೆ ಬಾಗಿಲಿಗೆ ಇದು ಹೆಂಗ್ ಕಾವೇರಿ ನೀರು ಕೊಡ್ತಾ ಇದ್ದೀನಿ, ಎಲ್ಲರ ಮನೆ ಬಾಗಿಲಿಗೆ ಅವ್ರ ಆಸ್ತಿ ಖಾತೆಗಳನ್ನ ಕೊಡುವಂತ ಒಂದು ಯೋಜನೆ ತಯಾರು ಮಾಡಿದ್ದೀನಿ. ಅವರವ್ರ ಆಸ್ತಿ ಖಾತೆನ ಅವ್ರ ಯಾಕೆಂದ್ರೆ ಎಲ್ಲರಿಗೂ ಕೂಡ ನನ್ನ ಆಸ್ತಿ ಖಾತೆ ಪಾಪ ಅವ್ರಿಗೆ ಗೊತ್ತೇ ಇರೋದಿಲ್ಲ. ಎಷ್ಟು ಟ್ಯಾಕ್ಸ್ ಕಟ್ಟಬೇಕು, ಏನ್ ಮಾಡ್ಬೇಕು, ಯಾರ ಹೆಸರು ಇರ್ತದೆ, ಅವ್ರ ತಂದೆ ಹೆಸರು ಇರ್ತದೆ, ಅವ್ರ ಅಪ್ಪನ ಹೆಸರು ಇರ್ತದೆ, ಮಾವನ ಹೆಸರು ಇರ್ತದೆ, ಯಾರ ಹೆಸರು ಇರ್ತದೆ. ಅದನ್ನೆಲ್ಲ ಸರಿ ಮಾಡಿ ಒಂದ್ ರೂಪಾಯಿ ಯಾರನ್ನು ಲಂಚ ಪಂಚ ಕೊಡದೆ ಡೈರೆಕ್ಟಾಗಿ ಡಾಕ್ಯುಮೆಂಟ್ನ ಲೋಡ್ ಮಾಡ್ಬಿಟ್ಟು ಕೊಡುವಂಥದ್ದು. ಇನ್ನೊಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಒಂದು ದೊಡ್ಡ ಕಾನ್ಫರೆನ್ಸ್ ಕರಿತಾ ಇದ್ದೀನಿ. ನಂಬಿಕೆ ನಕ್ಷೆ ಅಂತ ಒಂದು ಕೂಡ ಮಾಡಿದ್ದೀನಿ. ಯಾರು ಕಾರ್ಪೊರೇಷನ್ ಆಫೀಸ್ಗೆ ಹೋಗದೆ ಐವತ್ತು ಎಂಬತ್ತರಲ್ಲಿ ಒಂದು ಪ್ಲಾನ್ ಸ್ಯಾಂಕ್ಷನ್ ಬೇಕಾದವನು ಒಬ್ಬ ಸರ್ಟಿಫೈಡ್ ಇಂಜಿನಿಯರು, ಸರ್ಟಿಫೈಡ್ ಯಾರು ಇಂಜಿನಿಯರು, ಆರ್ಕಿಟೆಕ್ಟ್, ಅವನ ಕೈಲೇ ಲೋಡ್ ಮಾಡಿಸ್ಬಿಟ್ಟು ಪ್ಲಾನ್ ಸ್ಯಾಂಕ್ಷನ್ ತಗೋಬಿಡ್ಬೋದು, ಮನೆ ಕಟ್ಕೋಬೋದು. ಆ ರೀತಿ ಅದಕ್ಕೆಲ್ಲ ಕೂಡ ನಾನು ಈಗಾಗಲೇ ಸಿದ್ಧತೆ ಮಾಡಿ ಈಗಾಗಲೇ ಪ್ರಾರಂಭ ಮಾಡಿದ್ದೀನಿ. ಹಾಗೆ ಒಂದು ಹೊಸ ರೂಪ ಕೊಡಬೇಕು ಅಂತೇಳಿ ಇವತ್ತು ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಜನ ಯಾರು ಒಪ್ತಾರೋ ಬಿಡ್ತಾರೋ ಅದು ನನಗೆ ಮುಖ್ಯ ಅಲ್ಲ. ನಾವು ಮಾಡೋಂಥ ಕೆಲಸ ನಮಗೆ ದೇವ್ರ ವರನೂ ಕೊಟ್ಟುದಿಲ್ಲ, ಶಾಪನೂ ಕೊಡುದಿಲ್ಲ, ಅವಕಾಶ ಮಾತ್ರ ಕೊಟ್ಟವನೇ. ಆ ಅವಕಾಶ ಕೊಟ್ಟಂತ ಸಂದರ್ಭದಲ್ಲಿ ನಾನು ಯಾವ ರೀತಿ ಬಳಸ್ಕೊಳ್ತೀನಿ ಈ ದೇವ್ರ ಕೆಲಸ ಸಾರ್ವಜನಿಕ ಇದೆ ಅಂತ ಏನು ಕೆಂಗಲ್ ಹನುಮಂತ ಅವ್ರು ಕಳಿಸೋರೆ, ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತ. ಹಂಗೆ ನೀವೆಲ್ಲ ನಮ್ಮ ಸರ್ಕಾರದ ಸಿಬ್ಬಂದಿಗಳು, ನೀವು ಮೂವತ್ತು ವರ್ಷ ನಿಮ್ ಕೆಲಸ, ನಮ್ಗೆ ಐದೇ ವರ್ಷ ಕೆಲಸ. ನನಗೇನೋ ಬಿಡಿ ಮೂವತ್ತೈದು ವರ್ಷದಿಂದ ಇಲ್ಲಿ ಕೂತಿದ್ದೀರಿ ವಿಧಾನಸೌಧ ಒಳಗಡೆ, ನೀವುಗೆಲ್ಲ ನಿಮಗೂ ಇದೆ. ನಾವು ರಾಜಕೀಯದ ನಮ್ಗೆ ಜನ ರಿನ್ಯೂವಲ್ ಮಾಡ್ತಾ ಇರ್ತಾರೆ. ಆಗಾಗ ಚೆನ್ನಾಗಿ ಕೆಲಸ ಮಾಡಿದ್ರೆ ನಮ್ಗೆ ರಿಲೀವ್ ಮಾಡ್ತಾರೆ, ಜನ ಕೆಲಸ ಮಾಡಿದ್ರೆ ನಮಗೂ ರಿಲೀವ್ ಮಾಡಲಿಲ್ಲ. ಸೊ ಅದರಿಂದ ನೀವು ಮುಖ್ಯ. ಸೊ ನಿಮಗೆ ಭಗವಂತ ಒಳ್ಳೇದು ಮಾಡಲಿ, ಶುಭ ಆಗ್ಲಿ, ಒಳ್ಳೇದ್ ಕೆಲಸ ಮಾಡ್ತಾ ಇದ್ದೀರಿ. ಏನೇ ಇದ್ರೂ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಬನ್ನಿ ನೇರವಾಗಿ ನಿಮ್ ಕಷ್ಟ ಹೇಳಿ, ನಿಮ್ ಸಮಸ್ಯೆನ ಪರಿಹಾರ ಮಾಡೋದಕ್ಕೆ ನಾವಿರೋಂಥದ್ದು. ಆ ಕೆಲಸ ನೇರವಾಗಿ ದಿಟ್ಟವಾಗಿ ನೀವು ಶಾಶ್ವತವಾಗಿ ನಿಮ್ಮ ಬೋರ್ಡು ಇರಬೇಕು, ಒಳ್ಳೆ ಹೆಸರು ಪಡಿಬೇಕು. ನೀವು ಕೂಡ ನಿಮ್ಮ ಆತ್ಮಸಾಕ್ಷಿಗೆ ನೀವೆಲ್ಲ ಕೆಲಸ ಮಾಡಿಕೊಂಡು ಹೋಗಿ ಅಂತ ಹೇಳಿ ಈ ಚಾಯಿ ಒಂದು ಮುಂದಕ್ಕೆ ಸರಳ ಕಾವೇರಿ, ಸರಳ ಕಾವೇರಿ ಈ ಮನೆ ಬಾಗಿಲಿಗೆ ಈ ಯೋಜನೆಯನ್ನು ತರುವಂತ ಕೆಲಸ ಮಾಡ್ತಾ ಇದ್ದೀವಿ. ಇಡೀ ಮಾಧ್ಯಮದವರು ನಾನು ಹೇಳ್ತಾ ಇದ್ದೀನಿ, in the country it is the first program, nation first, serving the people on trust. So ಹಂಗೆ ಇಡೀ ನಂಬಿಕೆ ಮೇಲೆ ಇಡೀ ದೇಶದಲ್ಲೇ ಈ ರೀತಿ ಫೋನ್ ಮಾಡಿದ ತಕ್ಷಣ, ಇದು ರಿಜಿಸ್ಟರ್ ಮಾಡಿದ ತಕ್ಷಣ, ಆನ್ಲೈನಲ್ಲಿ ರಿಜಿಸ್ಟರ್ ಮಾಡಿದ ತಕ್ಷಣ ಇಪ್ಪತ್ನಾಲ್ಕು ಗಂಟೆಲಿ ಆ ಎಲ್ಲಿ ನೀರು ಬೇಕು ಆ ನೀರನ್ನ ಕೊಡೋಂಥ ಇನ್ನೂರೈವತ್ತಿಗೆ ಶುರು ಮಾಡಿದೀವಿ, ಇನ್ನೂ ಇನ್ನೂರೈವತ್ತು ಮುಂದಕ್ಕೂ ಮಾಡ್ತೇವೆ. ಸೊ ಇಡೀ ದೇಶದಲ್ಲೇ ಒಂದು ಮಾದರಿಯಾದಂಥ ಕೆಲಸ ಬೆಂಗಳೂರಿನ ನೀರು ಸರಬರಾಜು ಮತ್ತು ಒಳಚರಂಡಿ ಮಾಡಿದೆ. ಅದಕ್ಕೆ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಎಲ್ಲ ಸಿಬ್ಬಂದಿಯವರಿಗೆ, ನಮ್ಮ ಅಧ್ಯಕ್ಷರಿಗೆ ಒಂದ್ಸು ಶುಭ ಹಾರೈಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಕಾರ್ಯಕ್ರಮವನ್ನು ಜ್ಯೋತಿ ನಮಸ್ಕಾರ ಮುಖೇನ ಉದ್ಘಾಟಿಸಿ ಸರ್ವರಿಗೂ ಸರಳ ಕಾವೇರಿ ಮನೆ ಬಾಗಿಲಿಗೆ ಸಂಚಾರಿ ಕಾವೇರಿ ಯೋಜನೆಗೆ ಚಾಲನೆಯನ್ನ ನೀಡ್ತಾ ಇದ್ದಾರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು. ಕನ್ನಡಪ್ರಭ ವಾರ್ತೆ ಶಿವಕುಮಾರ್ ಒಳಚರಂಡಿ ಮಂಡಳಿ ಸರ್ವ ಜನರ ಹಿತವನ್ನ ಬಯಸುವಂತಹ ಯೋಜನೆಯನ್ನ ಅನುಷ್ಠಾನಗೊಳಿಸ್ತಾ ಇದೆ. ಸರ್ವರಿಗೂ ಸರಳ ಕಾವೇರಿ, ಮನೆ ಬಾಗಿಲಿಗೆ ಸಂಚಾರಿ ಕಾವೇರಿ ಚಾಲನೆಯನ್ನ ನೀಡ್ತಾ ಇದ್ದಾರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು. ಜೊತೆಯಾಗಿದ್ದಾರೆ ಮಾನ್ಯ ಶಾಸಕರಾದಂತಹ ರಿಜ್ವಾನ್ ಅರ್ಷದ್ ಅವರು, ಮಾನ್ಯ ಶಾಸಕರಾದ ಶ್ರೀ ಸೋಮಶೇಖರ್ ಅವರು. ಎಲ್ಲ ಗಣ್ಯಮಾನ್ಯರ ಒಡಗೂಡಿ ಜನಹಿತಕಾರಿಯಾಗಿರುವಂತಹ ಈ ಯೋಜನೆಯನ್ನ, ಜನಮುಖಿಯಾಗಿರುವಂತಹ ಈ ಯೋಜನೆಯನ್ನ, ಸರ್ವರಿಗೂ ಶುದ್ಧ ಕುಡಿಯುವ ನೀರನ್ನ ಕಲ್ಪಿಸುವಂತಹ ಈ ಯೋಜನೆಯನ್ನ ಲೋಕಾರ್ಪಣೆಗೊಳಿಸ್ತಾ ಇದ್ದಾರೆ, ಚಾಲನೆಯನ್ನು ನೀಡುತ್ತಾ ಇದ್ದಾರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು. ಪೂರ್ವ ಮತ್ತು ಪಶ್ಚಿಮ ಬೆಂಗಳೂರಿಗೆ ಆದ್ಯತೆಯನ್ನು ನೀಡಲಾಗತ್ತೆ. ಹೆಚ್ಚು ತೊಂದರೆ ಅನುಭವಿಸ್ತಾ ಇರುವಂತಹ ಪ್ರದೇಶಗಳಿಗೆ ಪ್ರಥಮ ಆದ್ಯತೆ ಇದೆ. ಆನ್ಲೈನ್ ಬುಕಿಂಗ್ ವ್ಯವಸ್ಥೆ ಇದೆ. ಸಂಚಾರಿ ಕಾವೇರಿ ಮೊಬೈಲ್ ಆಪ್ ಹಾಗೂ ವೆಬ್ಸೈಟ್ ಮುಖಾಂತರ ನೀರಿನ ಟ್ಯಾಂಕರ್ ಬುಕಿಂಗ್ ಮಾಡಬಹುದಾಗಿದೆ. ಟ್ಯಾಂಕರ್ ಟ್ರ್ಯಾಕಿಂಗ್ ಮತ್ತು ಒಟಿಪಿ ಪ್ರೊಟೆಕ್ಷನ್ ವ್ಯವಸ್ಥೆ. ಕೇವಲ ಒಂದು ಸಾವಿರ ರೂಪಾಯಿಗಳನ್ನ ಪಾವತಿಸಿ ಕಾವೇರಿ ಸಂಪರ್ಕವನ್ನ ಪಡೆಯಬಹುದಾಗಿದೆ. ಈ ಯೋಜನೆಯ ಫಲಾನುಭವಿಗಳು ವೇದಿಕೆಯಲ್ಲಿದ್ದಾರೆ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಂದ ಪ್ರಮಾಣ ಪತ್ರವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಸರಳ ಕಾವೇರಿ ಯೋಜನೆಯ ಫಲಾನುಭವಿಗಳು ವೇದಿಕೆಯಲ್ಲಿದ್ದಾರೆ. ಬರಲಿ ಚಪ್ಪಾಳೆ. Yellamma, Sundramma, Ratnamma, Komala C, R Chowdamma, Rohini B, Ayesha, Mehboob, Sumayya Bhanu, Famida. ಬೆಂಗಳೂರಿನ ಅಂತರ್ಜಲವನ್ನ ವೃದ್ಧಿಸುವಂತಹ ಯೋಜನೆ ಇದಾಗಿದೆ.
ಡ್ಯಾಮ್ಗೆಲ್ಲ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಪೊಲೀಸ್ ಅವರಿಗೆ ಮತ್ತು ನಮ್ಮ ಭದ್ರತಾ ಸಿಬ್ಬಂದಿ ಕೂಡ ಹೇಳಿದ್ದೀವಿ, ಯಾರಿಗೆ ಪ್ರವಾಸಿಗರಿಗೆ ಯಾರು ಕೂಡ ಪ್ರವಾಸ ಸಿಬ್ಬಂದಿ ಯಾರು ಕೂಡ ಎಕ್ಸೆಪ್ಟ್ ನಮ್ಮ ಅಗ್ನಿಶಾಮಕ ಸಿಬ್ಬಂದಿ ಬಿಟ್ಟು ಬೇರೆ ಯಾವ ಸಾರ್ವಜನಿಕರು ಕೂಡ ಬೆಂಗಳೂರು ಅದಕ್ಕೆ ಹೇಳ್ತಾ ಇದ್ದೀನಿ. ಎಲ್ಲರೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಎಲ್ಲ ಡ್ಯಾಮ್ಗಳಲ್ಲೂ ಕೂಡ ಎಲ್ಲ ಸಾರ್ವಜನಿಕರು ದಯವಿಟ್ಟು ಇದಕ್ಕೆ ಸಹಕಾರ ಕೊಡಬೇಕು. ಇದು ದೇಶದ ವಿಚಾರ, ಬಹಳ ಹುಷಾರಾಗಿರ್ಬೇಕು. ಸೊ ಎಲ್ಲಿ ಏನ್ ಬೇಕಾದ್ರೂ, ಆ ಯಾಕಂದ್ರೆ ಇದು ಬರೀ ನಮ್ಮ ಕರ್ನಾಟಕದ ಒಂದೇ ಅಲ್ಲ, ಇಡೀ ಭಾರತದ ಒಂದು ವಿಚಾರ. ಸೊ ಆ ದೃಷ್ಟಿಯಿಂದ ನಾವು ಮುಂಜಾಗ್ರತೆಯಾಗಿರ್ಬೇಕು ಅಂತೇಳಿ ಎಲ್ಲರಿಗೂ ಮನವಿ ಮಾಡಿದ್ದೀವಿ. ಇದು ನಾಳೆ ಸೂಚನೆ.
ಸರ್, ಇದ್ರ ಜೊತೆ ಬೆಂಗಳೂರಿನ ಭದ್ರತೆ ಕೂಡ ಇಂಪಾರ್ಟೆಂಟ್ ಸರ್. ಆ ನಗರಾಭಿವೃದ್ಧಿ ಸಚಿವರಾಗಿ ಏನ್ ಹೇಳ್ತೀರಿ?
ಬೆಂಗಳೂರು ವಿಚಾರದಲ್ಲಿ ಈಗಾಗಲೇ ಪೊಲೀಸ್ ಆಫೀಸರ್ಸು ಏನೇನು ಮಾಡಬೇಕು ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ನಾನು ಎಲ್ಲರೂ ಜ ನಿಮಗೆ ಸಮ್ಮ ಯಾವ ಸಂದರ್ಭಕ್ಕೆ ಏನೇನು ಡೈರೆಕ್ಷನ್ಸ್ ಕೊಡಬೇಕು ಖಂಡಿತ ನಾವು ಡೈರೆಕ್ಷನ್ಸ್ ಕೊಡ್ತೀವಿ. ಇವತ್ತು ನಮ್ಮ ಐಕ್ಯತೆ ಗಮನದಲ್ಲಿಟ್ಕೊಂಡು ನಾವು ಯೋಧರಿಗೆ ನಮನವನ್ನು ಸಲ್ಲಿಸೋದು, ಅವ್ರಿಗೆ ಆತ್ಮಧೈರ್ಯವನ್ನು ತುಂಬುವಂಥ ಕೆಲಸ ಇವತ್ತು ನಾವು ಸರ್ಕಾರನೇ ಮುಂದಾಳತ್ವವನ್ನು ವಹಿಸ್ಕೊಂಡು ಇವತ್ತು ಮಾಡಿದೆ. ನೀವು ಕೂಡ ಎಲ್ಲ ಬಹಳ ಸಹಕಾರವನ್ನು ಕೊಟ್ಟಿದ್ದೀರಿ. ಏನೇನಿದೆ ಅಫಿಷಿಯಲ್ ಆಗಿ ನಾವು ಮುಂದಕ್ಕೆ ಸಾಯಂಕಾಲದ ಮೇಲೆ ಇನ್ನು ಕೆಲವು ವಿಚಾರಗಳನ್ನ ನಿಮ್ಮನ್ನ ಕ್ಯಾಬಿನೆಟ್ ಅಲ್ಲಿ ಕೆಲವು ವಿಚಾರಗಳನ್ನ ಪ್ರಸ್ತಾವನೆ ಮಾಡಿ ನಿಮ್ಗೆ ಇದ್ರ ಗಮನ.
ಸರ್ ನೆಲಮಂಗಲದ ಪ್ರಾ
ತಿರಂಗ ಯಾತ್ರೆ ಜಿಲ್ಲಾ ಮಟ್ಟದಲ್ಲೂ ಮಾಡ್ತಾರ? ತಿರಂಗ ಯಾತ್ರೆ ಜಿಲ್ಲಾ ಮಟ್ಟಕ್ಕೂ ವಿಸ್ತರಣೆ ಮಾಡ್ತಾರ?
ಸದ್ಯಕ್ಕೆ ರಾಜ್ಯದ ಹೆಡ್ ಕ್ವಾರ್ಟರ್ಸ್ ಮಾಡಿದ್ವಿ.
ಸರ್ ನೆಲಮಂಗಲದ ಪ್ರಾಜೆಕ್ಟ್ ಹೇಳಿದ್ರಿ ಸರ್, ಅಲ್ಲಿ ರೈತರು ವಿರೋಧ ಮಾಡ್ತಿದ್ದಾರೆ. ಕೋ- ಕೋಲಾರದಲ್ಲಿ ಶುದ್ಧ ನೀರು ಕುಡಿಲಿಲ್ಲ, ಸೊ ಇಲ್ಲಿಗೂ ಅದೇ ಮೋರಿ ನೀರು ಕೊಡ್ತಿದ್ದಾರೆ.
ನೋಡ್ರಿ ನೋಡ್ರಿ ಆ ರೈತರೆಲ್ಲ ರೈತರಲ್ಲ, ಅವರು ರೈತರ ವಿರೋಧಿಗಳು. ಈ B W S S B ನೀರನ್ನ ಕ್ಲೀನ್ ಮಾಡ್ಬಿಟ್ಟು ಅಲ್ಲಿ ಕೊಡ್ತಾ ಇದೀವಿ ನಾವು. ಈಗ ಕೋಲಾರ ರೈತರನ್ನ ಹೋಗಿ ನೋಡ್ಲಿ, ಅವರೆಲ್ಲ ವಿರೋಧ ಮಾಡಿದವ್ರಿಗೆಲ್ಲ ನಾವು ಅದೆಲ್ಲ ತಲೆ ಕೆಡಿಸ್ಕೊಳಕ್ಕಾಗಲ್ಲ. ಇದು ನಾವು ಒಳ್ಳೆ ಕೆಲಸನ ಮಾಡ್ತಾ ಇದೀವಿ. ಆ ನೀರು ಭೂಮಿ ಒಳಗಡೆ ಹೋಗ್ತದೆ, ಭೂಮಿಲಿ ಫಿಲ್ಟರ್ ಆಗ್ತದೆ, ಅಂತರ್ಜಲವನ್ನ ಹೆಚ್ಚದೆ. ಈ ಬೆಂಗಳೂರು ನೀರೆಲ್ಲ ಎಲ್ಲೋಗ್ತದೆ? ಈ ನೀರು ನಾವು ಕುಡಿತಾ ಇಲ್ವಾ?
ಸರ್, ಮೂರನೇ ಹಂತದ ಟ್ರೀಟ್ಮೆಂಟ್ ಮಾಡಿ ಅಂತ ಸರ್, ಅದು ಎರಡು ಟೂ ಎರಡು ಟೂ ಟೂ ಟೈಮ್ ಮಾಡಿ.
ಮಾಡ್ತಾ ಇದೀವಪ್ಪ. ಈಗ ಈಗ ಏನೋ ಟ್ರೀಟ್ಮೆಂಟ್ ನಾ ವೃಷಭಾವತಿ ಮುಖಾಂತರ ಅರ್ಕಾವತಿಗೆ ಕನಕಪುರ ಬರ್ತಾ ಇಲ್ವಾ? ನನ್ನ ಮನೆ ಕಾವೇರಿ ಒಳಗಡೆ ಪಕ್ಕದಲ್ಲೇ ಇದೆ, ಗೊತ್ತಿದೆಯಾ ನಿಮ್ಗೆ? ಕನಕಪುರ ಟೌನು ಅರ್ಕಾವತಿ ಒಳಗಡೆ, ರಾಮನಗರದ ಒಳಗಡೆ ರಾಮನಗರದ ಒಳಗಡೆ ಹರಿತಾ ಇದೆ. ನಮ್ಮೂರು, ನನ್ನ ಮನೆಯಲ್ಲ ನಾನು ಕುಡಿತಾ ಇರೋದು ಇದೇ ನೀರು. ಇನ್ನ ಗಟ್ಟಿಯಾಗಿಲ್ವಾ ನಾನು?
ಸರ್, ಜಲಮಂಡಲಿ ಇಪ್ಪತ್ತು ವರ್ಷದಿಂದ ಟೆಂಪ್ರವರಿ ಕೆಲಸ ಮಾಡ್ತಿದ್ದಾರೆ.
ನಡೀರಿ,
ಅವ್ರನ್ನ ಏನಾರು ಕಾಯಂ ಮಾಡುವಂತ.
ಆಮೇಲೆ ಮಾತಾಡೋಣ.
Yes sir.